ಮೈಟ್ ಎಜುಕೇಶನ್ ಸಂಸ್ಥೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಪ್ರಾಕ್ಟಿಕಲ್ ಪರೀಕ್ಷೆ ಬಿಸಿರೋಡಿನ ಶಾಖೆಯಲ್ಲಿ ನಡೆಯಿತು. ಬಿಎಸ್ಎಸ್ ಬೋರ್ಡ್ನ ಜಿಲ್ಲಾ ಸಂಯೋಜಕ ರಘುಕುಮಾರ್ ಉಪ್ಪಳ್ ಅವರು ಪ್ರಾಕ್ಟಿಕಲ್ ಪರೀಕ್ಷೆಯನ್ನು ನಡೆಸಿಕೊಟ್ಟರು. ಬಳಿಕ ಮೈಟ್ ಸಂಸ್ಥೆ ವತಿಯಿಂದ ಟೀಚರ್ಸ್ ಟ್ರೈನಿಂಗ್ ವಿಭಾಗದ ಮುಖ್ಯ ಶಿಕ್ಷಕಿ ಸುಷ್ಮಾ ಮನೋಜ್ ಅವರು ಮಾರ್ಗದರ್ಶನ ನೀಡಿದರು. ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಮಂಗಳೂರು ಹಾಗೂ ಬಿಸಿರೋಡಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮೈಟ್ ಸಂಸ್ಥೆಯಲ್ಲಿ ಆರು ತಿಂಗಳಿನಿಂದ ಮೂರು ವರ್ಷದವರೆಗಿನ ಹಲವು ಡಿಪ್ಲೊಮಾ ಕೋರ್ಸ್ಗಳ ತರಬೇತಿಯನ್ನು ನೀಡಲಾಗುತ್ತಿದ್ದು, ಎಸ್ಎಸ್ಎಲ್ಸಿ, ಪಿಯುಸಿ ಅಥವಾ ಡಿಗ್ರಿಯ ಬಳಿಕದ ವಿದ್ಯಾರ್ಥಿಗಳು ಈ ಕೋರ್ಸ್ ಆಯ್ಕೆ ಮಾಡಲು ಅವಕಾಶವಿದೆ. ಹೆಚ್ಚಿನ ಮಾಹಿತಿಗಾಗಿ eight three one double zero six three eight double one nine double four eight double zero seven two six four number ಅನ್ನು ಸಂಪರ್ಕಿಸಬಹುದು.
ಹಲೋ ಎವ್ರಿವನ್, ನನ್ನ ಹೆಸರು ಆಯಿಷಾ ನಿಶಾ. ನಾನು teachers training course MITE Education Centre ಇಲ್ಲಿ ಕಲಿಯುತ್ತಿದ್ದೇನೆ. ಟೀಚರ್ಸ್ ಟ್ರೈನಿಂಗ್ ಕೋರ್ಸ್ ನನ್ನ ನನ್ನ ವಿಷಯಕ್ಕೆ ಬಂದ್ರೆ ಹಲವಾರು ವಿಷಯಗಳನ್ನು ನನಗೆ ಕಲಿಸಿಕೊಟ್ಟಿದೆ. ಅಂದ್ರೆ ಒಳ್ಳೆಯ ಟೀಚಿಂಗ್ ಸ್ಟಾಫ್ಸ್ ಆಗಿರ್ಬೋದು, ಅಂದ್ರೆ ಕಾಲೇಜ್ ಕಾಲೇಜಿನ ಎನ್ವಿರಾನ್ಮೆಂಟ್ ಆಗಿರ್ಬೋದು, ತುಂಬಾ ವಿಷಯಗಳನ್ನು ನಾನು ಇಲ್ಲಿ ಕಲ್ತಿದ್ದೇನೆ. ಅದೇ ರೀತಿ ಒಂದು ವಿಷಯಕ್ಕೆ ಬಂದ್ರೆ ಫ್ರೆಂಡ್ಸ್ ಆಗಿರ್ಬೋದು, ಕಲಿಯುವ ವಿಷಯ ವಿಚಾರಕ್ಕೆ ಬಂದ್ರೆ ಟೀಚಿಂಗ್ ಪ್ರಾಕ್ಟೀಸ್, ಲೆಸನ್ ಪ್ಲಾನ್, ತುಂಬಾ ವಿಷಯವನ್ನು ನಾನಿಲ್ಲಿ ಕಲ್ತಿದ್ದೇನೆ.
Hello everyone, my name is Najma Nisha and I want to say a few words about commission class. So this is all that we have done in past few years, few days. Uh, we have worked very hard for this and all. We have worked very hard for this for past days, uh, uh, and uh, the models we have done, the uh, records, the, as the assignment, and all these charts, and we have done very hard work. We have worked very hard for this, all these. Uh, and the commission class is the day that we have waited so eagerly for all these. And I want to say the teachers of my college is very uh, good.
Today, I am telling about the commission class of my education center. See all the charts and the models and The flashcards, records, we have done it in the first year. This one year we have done these all things. So how we are hardworking, and we have a lot, I enjoyed a lot while doing this all. Might Education Center is very, very important to every ch- ch- students who come here because they teach so much. And in one year I got job in this Might Education Center.
ನಾನು ಭಾರತ್ ಸೇವಕ್ ಸಮಾಜನ ಕೋಆರ್ಡಿನೇಟರ್ ಆಗಿದ್ದೇನೆ. ನನ್ನ ಹೆಸರು ರಘುಕುಮಾರ್ ಅಂತ. ನಾನು ಇವತ್ತು ಬಂಟ್ವಾಳದ ಮೈಟ್ ಕಾಲೇಜಿನಲ್ಲಿ ನಡೆಯುವಂತಹ ಕಮಿಷನ್ ಕ್ಲಾಸ್, ಅಂದರೆ ಪ್ರಾಕ್ಟಿಕಲ್ ಕ್ಲಾಸಿನ ಕ್ಲಾಸನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೇನೆ. ಅದೇ ರೀತಿಯಲ್ಲಿ ಅವರಿಗೆ ಇದೊಂದು ಪರೀಕ್ಷೆ ಥರ ಆಗಿರ್ತದೆ. ಇಲ್ಲಿ ತುಂಬ ಚೆನ್ನಾಗಿ ಮಕ್ಕಳು ವರ್ಕ್ ಮಾಡಿದ್ದಾರೆ. ಒಳ್ಳೆಯ ವರ್ಕ್ ಇಲ್ಲಿ ಕಾಣ್ತಾ ಉಂಟು. ಟೆಕ್ಸ್ಟ್ ಬುಕ್ಕಿನ ಕ್ವಶನ್ಗಳಿಗೂ ಅದೇ ರೀತಿಯಲ್ಲಿ ಇಂಗ್ಲಿಷ್ ನಾಲೆಜಿಗೂ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಈ ಸಂಸ್ಥೆಯವರು. ಆ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಎಲ್ಲ ಮಕ್ಕಳಿಗೂ ಒಳ್ಳೆಯ ಒಂದು ಕೆಲಸ ಸಿಗುವುದರಲ್ಲಿ ಸಂಶಯ ಇಲ್ಲ. ಖಂಡಿತ ಎಲ್ಲರಿಗೂ ಒಳ್ಳೆಯ ಕೆಲಸ ಸಿಗ್ತದೆ.
ಈ ಶಾ ಈ ಕಾಲೇಜಿನ ಏನು ಒಂದು ಅಂದರೆ ಟೀಚರ್ಸ್ ಎಲ್ಲ ನಮ್ಮ ಜೊತೆ ಫ್ರೆಂಡ್ಲಿ ಆಗಿದ್ದಾರೆ. ಸೊ ನಮಗೆ ಅಂದರೆ ಒಂದು ಫ್ರೆಂಡ್ಲಿ ಆಗಿದ್ದರೆ ಎಲ್ಲರಿಗೂ ಗೊತ್ತುಂಟಲ್ಲ, ನಮ್ಮ ಈಸಿಯಾಗಿ ಮಾಡ್ಬೋದು, ಒಂದು ಹೆದರಿಕೆ ಇಲ್ಲದೆ ಹಾಗೆಲ್ಲ. ಅಂದರೆ ಈ ಕಾಲೇಜಿಗೆ ಬಂದಮೇಲೆ ಸ್ಟಾರ್ಟಿಂಗಲ್ಲಿ ನಾವು ಅಂದ್ಕೊಂಡಿದ್ವಿ ಜಾಬ್ ಸಿಗ್ತದಾ ಇಲ್ವಾ ಹಾಗೆ. ಬಟ್ ಈ ಕಾಲೇಜಿನಲ್ಲಿ ಒಂದು ಟ್ರೈನಿಂಗ್ ಸಿಕ್ಕಿ, ನಾವು ಟ್ರೈನಿಂಗ್ ಆದಮೇಲೆ ಒಂದು ಇಂಟರ್ವ್ಯೂಗೆ ಹೋದ್ಮೇಲೆ ಅಲ್ಲಿ ಎಲ್ಲ ಕ್ವಶನ್ಸ್ಗೆ ಆನ್ಸರ್ ಮಾಡಿ, ಈಗ ನಮಗೆ ಕಾಲೇಜಲ್ಲಿ ಹೇಳ್ಕೊಡ್ತಾರೆ ಹೇಗೆಲ್ಲ ಆನ್ಸರ್ ಮಾಡಬೇಕು, ಹೇಗೆಲ್ಲ ಬೇಕು ಅಂತ. ಅದೇ ಪ್ರೋಸೆಸ್ಸಲ್ಲಿ ನಾವು ಅಲ್ಲಿ ಹೋಗಿ ಇಂಟರ್ವ್ಯೂ ಪಾಸ್ ಆಗಿ ನಮಗೆ ಜಾಬ್ ಕೂಡ ಆಗಿದೆ.
ನಮಸ್ತೆ ಎಲ್ಲರಿಗೂ. ಸರ್, ನನ್ನ ಹೆಸರು ರಾಕೇಶ್ ಅಂತೇಳಿ, ಮೈಟ್ ಎಜುಕೇಷನ್ ಸೆಂಟರ್ನ ಡೈರೆಕ್ಟರ್ ನಾನು. ಸೊ ನಮ್ಮಲ್ಲಿ ಆ್ಯಕ್ಚುಲಿ ಒಂದು ವರ್ಷ ಅವಧಿಯ ಮತ್ತು ಎರಡು ವರ್ಷ ಅವಧಿಯ ಕೆಲವು ವೃತ್ತಿಪರ ಮತ್ತು ತಾಂತ್ರಿಕ ಕೋರ್ಸ್ಗಳನ್ನು ನಾವು ಕೊಡ್ತೇವೆ ಇಲ್ಲಿ. ವೃತ್ತಿಪರ ಮೀನ್ಸ್ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು. ಆ್ಯಕ್ಚುಲಿ ಇದರಲ್ಲಿ ಹುಡುಗರಿಗೆ ಸಂಬಂಧಪಟ್ಟ ಒಂದು ನಾಲ್ಕೈದು ಕೋರ್ಸ್ಗಳಿವೆ, ಹುಡುಗಿಯರಿಗೆ ಸಂಬಂಧಪಟ್ಟ ಒಂದು ಮೂರು ನಾಲ್ಕು ಕೋರ್ಸ್ಗಳಿವೆ. ಅದರೊಟ್ಟಿಗೆ ಕಂಪ್ಯೂಟರ್ ಕೋರ್ಸ್ಗಳು ನಮ್ಮಲ್ಲಿ ಇವೆ. ಸೊ ಈ ಹುಡುಗರ ವಿಷಯಕ್ಕೆ ಬರುವಾಗ ನಮ್ಮಲ್ಲಿ electrical, A C refrigeration, automobile, computer hardware networking ಮತ್ತು ಮೊಬೈಲ್ ಟೆಕ್ನಿಷಿಯನ್ ಅಂತ ಕೆಲವು ಆರು ತಿಂಗಳು, ಒಂದು ವರ್ಷದ ಮತ್ತು ಎರಡು ವರ್ಷದ ಕೋರ್ಸ್ಗಳಿವೆ. ಹಾಗೆಯೇ ಹುಡುಗಿಯರ ಡಿಪಾರ್ಟ್ಮೆಂಟ್ನಲ್ಲಿ ಅಥವಾ ಲೇಡೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಫ್ಯಾಷನ್ ಡಿಸೈನಿಂಗ್ ಮತ್ತು ಟೀಚರ್ಸ್ ಟ್ರೈನಿಂಗ್ ಕೋರ್ಸ್ಗಳು ಇವೆ. ಇನ್ ಫ್ಯೂಚರ್ ನಾವು ಕಂಪ್ಯೂಟರ್ ಆಫೀಸ್ ಮ್ಯಾನೇಜ್ಮೆಂಟ್ ಅಂತ ಒಂದು ಹೊಸ ಕೋರ್ಸ್ಗಳನ್ನು ಆ್ಯಡ್ ಮಾಡುವ ಪ್ಲ್ಯಾನಿಂಗಲ್ಲಿ ಕೂಡ ಇದ್ದೀವಿ. ಅದರೊಟ್ಟಿಗೆ ಕಂಪ್ಯೂಟರ್ ಕೋರ್ಸ್ಗಳು ಎಮ್ ಎಸ್ ಆಫೀಸ್ ಇರ್ಬೋದು, ಡಿ ಟಿ ಪಿ ಇರ್ಬೋದು, ಟ್ಯಾಲಿ ಇರ್ಬೋದು, ಗ್ರಾಫಿಕ್ ಡಿಸೈನಿಂಗ್ ಇರ್ಬೋದು, ಅಂತ ಬೇರೆ ಬೇರೆ ನುಡಿ ಕೋರ್ಸ್ಗಳಿರ್ಬೋದು, ಅಂತ ಕೆಲವು ಕೋರ್ಸ್ಗಳು ಕೂಡ ನಮ್ಮಲ್ಲಿ ಈ ಶಾರ್ಟ್ ಟರ್ಮ್ ಕೋರ್ಸ್ಗಳು ಕೂಡ ಚಾಲ್ತಿಯಲ್ಲಿದೆ. ಸೊ ಈ ವರ್ಷದ ಅಡ್ಮಿಷನ್ಸ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ ನಮ್ಮಲ್ಲಿ. ಮಾ ಏಪ್ರಿಲ್ ಮಾರ್ಚ್ ಮಾರ್ಚ್ ಒಂದರಿಂದ ನಾವೀಗ ಅಡ್ಮಿಷನ್ ಫಾರ್ಮ್ ಕೊಡ್ತಾ ಇದ್ದೇವೆ. ಸೊ ಅಡ್ಮಿಷನ್ಸ್ ನಡೀತಾ ಉಂಟು ಈಗ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅವರು ಅಂಥವರು ನಮ್ಮನ್ನು ಅಪ್ರೋಚ್ ಆಗ್ಬೋದು. ಮೈಟ್ ಎಜುಕೇಷನ್ centre B C road ಮತ್ತು ಮಂಗಳೂರಲ್ಲಿ ಎರಡು ಕಡೆ ನಮ್ಮದು ಸೆಂಟರ್ ಇದೆ. ಪಂಪ್ವೆಲ್ ಮಂಗಳೂರಲ್ಲಿ ಮತ್ತು ಬಿ ಸಿ ರೋಡ್ ಜಂಕ್ಷನಲ್ಲಿ ನಮ್ಮ ಸೆಂಟರ್ಗಳಿವೆ. ಸೊ ನಮ್ಮ mobile number nine double four eight double zero seven two six four ಮತ್ತು ಆ, ಇನ್ನೊಂದು number eight three one double zero six three eight double one. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ವಿವರವನ್ನು ಪಡ್ಕೊಳ್ಬೋದು, ಬಂದು ಅಡ್ಮಿಷನ್ ಆಗ್ಬೋದು. ಹೆಚ್ಚಾಗಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ, ಕೆಲವು ಡಿಗ್ರಿಯಾಗಿ ಬರುವವರು ತುಂಬ ಜನ ಇದ್ದಾರೆ. ಟೀಚರ್ಸ್ ಟ್ರೈನಿಂಗ್ ಕೋರ್ಸ್ ಡಿಗ್ರಿಯಾಗಿಯೂ ಬರ್ತಾರೆ. ಹೆಚ್ಚಾಗಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಆಗಿ ಮಕ್ಕಳು ನಮ್ಮಲ್ಲಿ ಅಡ್ಮಿಷನ್ಸ್ ಆಗ್ತಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದ ಮಕ್ಕಳಿದ್ದರೆ ನಮ್ಮ ಸಂಸ್ಥೆಯ ಕೆಲವು ಕೋರ್ಸ್ಗಳ ಸದುಪಯೋಗವನ್ನು ಪಡೆಯಬಹುದು. Thank you.
Uh, I'm Sushma, a lecturer here in my college. Uh, I'm basically, I'm taking care of N T T C students. N T T C students, which is uh, they are mainly trained about students, how to take care of children, like a Montessori education it is. So we are planning, we are planning accordingly the whole academic year. Like in the, the beginning, we will be concentrating how we can teach a children, ch- child or students with the maintaining of all the teaching methods by using teaching aids, all the craft materials, all this, and how to interact with the children in the Montessori education schools. And also later on, we will be discussing with the intern internship. We will be giving a one month period of time. In that time, they will be taking care of uh, children in the school levels. They will be going to school. We will be sending our students to the schools, and they will be interacting with the children, like how the Montessori education children, like K G stu- students or first standards. They will be selecting the schools and they will be going to there and making an internship there. Once the internship is finished, they will be coming back to the college again, and we will be interacting with the, this commission class. Whatever we have discussed today, like the commission class day, which is the whole academic year, what we have discussed, we are representing in a one day. So we show with the all the models and craft materials, whatever they have uh, done, we will be representing one day. So that's the reason we will be uh, teaching for the N T C, N T T C students. The main aim is for N T T C student is uh, we have to take care of our small children, like Montessori children. We need to take care how to teach them, how to interact with the children, communication, these all things we will be cover up under the N T T C course.
ನನ್ನ ಹೆಸರು ಐಶ್ವರ್ಯ ಅಂತ. ನಾನು ಮೈಟ್ ಎಜುಕೇಷನ್ ಸೆಂಟರಲ್ಲಿ ಮೂರು ವರ್ಷದಿಂದ ಫ್ಯಾಷನ್ ಡಿಸೈನಿಂಗ್ ಡಿಪಾರ್ಟ್ಮೆಂಟಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಮೈಟ್ ಎಜುಕೇಷನ್ ಸಂಸ್ಥೆಯಲ್ಲಿ ಮೂರು ವರ್ಷದ ಡಿಪ್ಲೊಮೊ ಕೋರ್ಸ್ ಇದೆ. ಈ ಡಿಪ್ಲೊಮೊ ಕೋರ್ಸ್ ಬಂದು ಫ್ಯಾಷನ್ ಡಿಸೈನಿಂಗ್ ರಿಲೇಟೆಡ್ ಆಗಿದ್ದು, ಈ ಫ್ಯಾಷನ್ ಡಿಸೈನಿಂಗಲ್ಲಿ ನೀವು ಏನೆಲ್ಲ ಕಲಿಬೋದು ಅಂತಾದರೆ ಫ್ರಮ್ ಬೇಸಿಕ್ ಟು ಅಡ್ವಾನ್ಸ್ವರೆಗೆ ಸ್ಟಿಚಿಂಗನ್ನು ಕಲಿಬೋದು. ಒಂದು ಸ್ಟಿಚಿಂಗ್ ಮಾಡಲಿಕ್ಕೆ ಒಂದು ಬಟ್ಟೆ ಹೇಗೆ ಪರ್ಚೇಸ್ ಮಾಡೋದು, ಖಾಲಿ ಬಟ್ಟೆ, ಆ ಬಟ್ಟೆಯನ್ನೇ ಹೇಗೆ ಕಟ್ ಮಾಡೋದು, ಯಾವ ಮೆಜರ್ಮೆಂಟಲ್ಲಿ ಕಟ್ ಮಾಡೋದು, ಹೇಗೆ ಸ್ಟಿಚ್ ಮಾಡೋದು, ಈ ಥರ ಸ್ಟಿಚಿಂಗ್ ಪ್ರೋಸೆಸ್ ಬರುತ್ತೆ. ನಿಮಗೆ ಎಲ್ಲ ಥರ ಗಾರ್ಮೆಂಟ್ಸನ್ನು ಸ್ಟಿಚಿಂಗ್ ಹೇಳ್ಕೊಡ್ತಾರೆ. ಮಕ್ಳಿಗೆ ಹಾಕುವಂಥ ಫ್ರಾಕ್ಸು, ಎ ಲೈನ್ ಫ್ರಾಕ್ಸಿಂದ ಹಿಡಿದು ದೊಡ್ಡೋರಿಗೆ ಹಾಕುವಂಥ ಬ್ಲೌಸಸ್ ಆಗಿರ್ಬೋದು, ಗೌನ್ಸ್ ಆಗಿರ್ಬೋದು, ಪ್ಯಾಂಟ್ ಶರ್ಟ್ ಆಗಿರ್ಬೋದು, ಎಲ್ಲ ಕೂಡ ಸ್ಟಿಚಿಂಗ್ ನೀವು ಇಲ್ಲಿ ಕಲಿತೀರಾ. ನಂತರ ಬಂದು ನಿಮಗೆ ಸ್ಕೆಚಿಂಗ್ ಇರುತ್ತೆ. ಸ್ಕೆಚಿಂಗ್ ಅಂದರೆ ಡ್ರಾಯಿಂಗ್ ಬರ್ದೇ ಇರೋರು ಕೂಡ ಸಿಸ್ಟಮ್ಯಾಟಿಕ್ ವೇಯಲ್ಲಿ ಡ್ರಾಯಿಂಗ್ನ ಮಾಡ್ಬೋದು. ಸೊ ಈ ಸ್ಕೆಚಿಂಗ್ನ ನಿಮಗೆ ಬೇಸಿಕ್ಕಿಂದ ಕೂಡ ಹೇಳ್ಕೊಡ್ತಾರೆ. ಕಲರಿಂಗ್ ಹೆಂಗೆ ಮಾಡೋದು, ಒಂದು ಬಟ್ಟೆ ಹೇಗೆ ನಾವು ನೋಡ್ತೀವಿ ಅದು ಹಾಗೆ ಕಾಣುವಂತೆ ಸ್ಕೆಚಿಂಗ್ ಹೇಗೆ ಮಾಡೋದು, ಯಾರಿಗೆ ಡ್ರಾಯಿಂಗ್ ಬರಲ್ಲ ಅವರು ಕೂಡ ಕಲಿಯುವಂಥ ಒಂದು ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಇಲ್ಲಿ ನಿಮಗೆ ಸ್ಕೆಚಿಂಗನ್ನು ಹೇಳ್ಕೊಡ್ತಾರೆ. ನಂತರ ನಿಮಗೆ ಬೋಟಿಕ್ ಮ್ಯಾನೇಜ್ಮೆಂಟ್ ಅಂತ ಥರ್ಡ್ ಇಯರಲ್ಲಿ ಬರುತ್ತೆ. ನೀವು ಏನೆಲ್ಲ ಕಲ್ತಿರ್ತೀರ ಎರಡು ವರ್ಷ ನಂತರ ನೀವು ಓನಾಗಿ ಏನಾದರೂ ಬೋಟಿಕ್ ಅಥವಾ ಶಾಪ್ ಇಡಬೇಕಂತಿದ್ರೆ ಬೋಟಿಕ್ ಮ್ಯಾನೇಜ್ಮೆಂಟಿಂದ ತುಂಬ ಹೆಲ್ಪ್ ಆಗುತ್ತೆ. ಆ ಬೋಟಿಕ್ ಮ್ಯಾನೇಜ್ಮೆಂಟಲ್ಲಿ ನಿಮಗೆ ಒಂದು ಶಾಪ್ ಇಡಲಿಕ್ಕೆ ಏನೆಲ್ಲ ಪರ್ಚೇಸ್ ಮಾಡಬೇಕು, ಏನೆಲ್ಲ ಥಿಂಗ್ಸ್ ಇಟ್ಕೊಳ್ಬೇಕು, ಹೆಂಗೆ ಮಾರ್ಕೆಟಿಂಗ್ ಮಾಡಬೇಕು, ಹೆಂಗೆ ಮ್ಯಾನೇಜ್ಮೆಂಟ್ನ ನಡ್ಸ್ಕೊಂಡು ಹೋಗಬೇಕು, ಒಂದು ಪ್ಲ್ಯಾನಿಂಗ್ ಹೇಗಿರುತ್ತೆ, ಸೊ ಇದೆಲ್ಲ ಬೋಟಿಕ್ ಮ್ಯಾನೇಜ್ಮೆಂಟ್ ಅಂಡರಲ್ಲಿ ಬರುತ್ತೆ. ನಂತರ ನಿಮಗೆ ಫ್ಯಾಷನ್ ಡಿಸೈನಿಂಗಲ್ಲೇ ಇಂಡಸ್ಟ್ರಿ ಬಗ್ಗೆ ಒಂದು ಸಬ್ಜೆಕ್ಟ್ ಇರುತ್ತೆ, ಜಿ ಐ ಎಮ್ ಅಂತ, ಗಾರ್ಮೆಂಟ್ ಇಂಡಸ್ಟ್ರಿ ಮ್ಯಾನೇಜ್ಮೆಂಟ್ ಅಂತ. ಇದರಲ್ಲಿ ನಿಮಗೆ ಇಂಡಸ್ಟ್ರಿಗೆ ನಾವು ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡೋಗಿ ಇಂಡಸ್ಟ್ರಿಯಲ್ಲಿ ವಿಸಿಟ್ ಮಾಡಿಸಿ ಅಲ್ಲಿ ಹೆಂಗೆ ನಡೀತದೆ ಪ್ರೋಸೆಸ್ ಇಂಡಸ್ಟ್ರಿಯಲ್ಲಿ ಅದನ್ನು ಕೂಡ ಹೇಳ್ಕೊಡ್ತೀವಿ. ಇಂಡಸ್ಟ್ರಿಯಲ್ಲಿ ವಿಸಿಟ್ ಮಾಡೋದ್ರಿಂದ ನಾವು ಬೋಟಿಕ್ ಮ್ಯಾನೇಜ್ಮೆಂಟಲ್ಲಿ ನಿಮಗೆ ಇಂಟರ್ನ್ಶಿಪ್ಗೆ ಕೂಡ ಕಳಿಸಿಕೊಡ್ತೀವಿ. ಇದರಿಂದ ನಿಮಗೆ ಜಾಬ್ ಸಿಗುವಂಥ ಚಾನ್ಸಸ್ ನೈಂಟಿ ನೈನ್ ಪರ್ಸೆಂಟ್ ಕೂಡ ಇರ್ತದೆ. So fashion designing in diploma three years course ಇದೆ. ಬೆಸ್ಟ್ ಕೋರ್ಸ್, ಯಾರಿಗೆಲ್ಲ ಜಾಬ್ ಸಿಗ್ಬೇಕು ಅನ್ಕೊಂಡಿರ್ತೀರ ನೈಂಟಿ ನೈನ್ ಪರ್ಸೆಂಟ್ ಸಿಗುತ್ತೆ. ನಂತರ ನಮ್ಮ ಮೈಟ್ ಎಜುಕೇಷನ್ ಸಂಸ್ಥೆ ಸಂಸ್ಥೆಯಲ್ಲಿ ಒಂದು ಏನು ಹೇಳ್ತಾರೆ ಡಿಪ್ಲೊಮೊ ಇನ್ ಬ್ಯೂಟಿಷಿಯನ್ ಕೋರ್ಸ್ ಅಂತ. ನೀವು ಖಾಲಿ ಬ್ಯೂಟಿಷಿಯನ್ ಕೋರ್ಸ್ನ ಕಲಿತೀರಾ ಬ್ಯೂಟಿ ಪಾರ್ಲರಿಗೆ ಹೋಗಿ, ಡಿಪ್ಲೊಮೊ ಇನ್ ಬ್ಯೂಟಿಷಿಯನ್ ಕೋರ್ಸ್ ಕೂಡ ನಾವು ಏನು ಶುರು ಮಾಡಿದ್ದೀವಿ. ಇದಾಗಲೇ ತುಂಬ ಏನು ಏನು ಹೇಳ್ತಾರೆ ತುಂಬ ಕಲಿಯುವಂಥ ನಾಲೆಡ್ಜ್ ಸಿಗ್ತದೆ ನಿಮಗೆ ಡಿಪ್ಲೊಮೊ ಇನ್ ಬ್ಯೂಟಿಷಿಯನ್ ಕೋರ್ಸಲ್ಲಿ. ಇದರಲ್ಲಿ ನಿಮಗೆ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಮೇಕಪ್ ಆಗಿರ್ಬೋದು, ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ನೇಲ್ ಆರ್ಟ್ ಆಗಿರ್ಬೋದು, ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ನಿಮಗೆ ಮೆಹಂದಿ ಕೋರ್ಸಸ್ ಎಲ್ಲ ಕೂಡ ಬರ್ತದೆ. ಫೇಶಿಯಲ್ ಆಗಿರ್ಬೋದು, ಪೆಡಿಕ್ಯೂರ್, ಮೆನಿಕ್ಯೂರ್ ಎಲ್ಲ ಕೂಡ ಇನ್ಕ್ಲೂಡ್ ಆಗುತ್ತೆ. Best course diploma in beautician ಕೂಡ ಒಂದು ಒಳ್ಳೆ ಪ್ರೈಸಲ್ಲಿ ನಿಮಗೆ ಮೈಟ್ ಎಜುಕೇಷನ್ ಸಂಸ್ಥೆಯಲ್ಲಿ diploma in fashion designing, diploma in beautician course ಸಿಗುತ್ತೆ.